ಯಾವುದೇ ದೇವರ ಹಿತ್ತಾಳೆ, ತಾಮ್ರದ ಅಥವಾ ಬೆಳ್ಳಿಯ ಪಾತ್ರೆ ಆಗಿದ್ದರೂ ಸಹ ಈ ಒಂದು ನೀರಲ್ಲಿ ಮುಳುಗಿಸಿದರೆ ಸಾಕು, ಪಳಪಳ ಅಂತ ಹೊಳೆಯುತ್ತವೆ. ಎಷ್ಟೇ ಕಪ್ಪಾಗಿರಲಿ, ಕಪ್ಪು ಕಲೆಗಳಾಗಿರಲಿ, ಚುಕ್ಕೆಗಳಾಗಿರಲಿ ಅಥವಾ ಕಿಲುಬಾಗಿದ್ದರೂ ಸಹಿತವಾಗಿ ಒಮ್ಮೆ ಈ ನೀರಲ್ಲಿ ಅದ್ದಿ ಮ್ಯಾಜಿಕ್ ಆಗುತ್ತೆ. ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳು ತುಂಬ ಚುಕ್ಕಿ ಚುಕ್ಕಿಯಾಗಿರುತ್ತೆ, ಕಪ್ಪಾಗಿರುತ್ತೆ, ಕಿಲುಬಾಗಿರುತ್ತೆ. ಅಂಥವನ್ನ ನಾವು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ಕೋತೀವಿ, ಬ್ರಷ್ ಹಾಕಿ ಉಜ್ಜುತ್ತಾ ಇರ್ತೀವಿ. ನಿಂಬೆ ರಸ, ಹುಣಸೆ ರಸ, ಪೀತಾಂಬ್ರ, ಸಬೀನಾ, ಸೋಪು ಎಲ್ಲನೂ ಹಾಕ್ಬಿಟ್ಟು ಬ್ರಷ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೋಬೇಕಾಗತ್ತೆ. ಕೆಲವೊಮ್ಮೆ ಕಲೆಗಳು ಹೋಗೋದೇ ಇಲ್ಲ. ಖಂಡಿತವಾಗ್ಲೂ ಇಷ್ಟು ಶ್ರಮ ವಹಿಸದೇನೆ ಈ ರೀತಿ ಮ್ಯಾಜಿಕ್ ನೀರಲ್ಲಿ ಅದ್ದಿ ತೆಗೆದ್ರೆ ಸಾಕು, ಒಂದು ಚಿಕ್ಕ ಕಲೆ ಕೂಡ ಉಳಿಯೋದಿಲ್ಲ. ದೇವರ ಮನೆ ಪಾತ್ರೆಗಳು ಪಳಪಳ ಅಂತ ಹೊಳಿಲಿಕ್ಕೆ ಶುರುವಾಗುತ್ತೆ. ಇನ್ನು ಯಾವುದೇ ಟೆನ್ಷನ್ ಇಲ್ದೇ ಆರಾಮಾಗಿ ದೇವರ ಮನೆ ಪಾತ್ರೆಗಳನ್ನು ಹೊಳೆಯುವಂತೆ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ತಾಮ್ರದ ಬಿಂದಿಗೆನ ತೋರಿಸ್ತಾ ಇದ್ದೀನಿ. ಎಷ್ಟು ಕಲೆಗಳಾಗಿದೆ, ಎಷ್ಟು ಕಪ್ಪು ಚುಕ್ಕೆಗಳಾಗಿದೆ ಅಂಥೇಳಿ. ಜೊತೆಗೆ ತಾಮ್ರದ ಚಿಕ್ಕ ಚಿಕ್ಕ ಪಾತ್ರೆಗಳು ಕೂಡ ಅಷ್ಟೇ ಕಲೆಗಳಾಗಿದೆ. ಜೊತೆಗೆ ಬರೀ ತಾಮ್ರದ್ದು ಅಂತಲ್ಲ, ನಾವಿಲ್ಲಿ ಹಿತ್ತಾಳೆ ದೇವರ ಸಾಮಾನುಗಳನ್ನು ಸಹಿತವಾಗಿ ಹೊಳೆಯುವಂತೆ ತೊಳ್ಕೊಬೋದು. ನೋಡಿ, ಈ ರೀತಿ ಊದ್ಬತ್ತಿದಾಗಿರ್ಬೋದು ಅಥವಾ ದೀಪಗಳನ್ನು ಇಡುವಂಥ ತಟ್ಟೆಗಳಾಗಿರ್ಬೋದು, ಗಂಟೆ ಆಗಿರ್ಬೋದು, ಅಥವಾ ದೇವರ ಸಾಮಗ್ರಿಗಳನ್ನು ಇಡುವಂಥ ತಟ್ಟೆಗಳಾಗಿರ್ಬೋದು, ಚಂಬಾಗಿರ್ಬೋದು, ಬಿಂದಿಗೆ ಆಗಿರ್ಬೋದು, ಈ ರೀತಿ ಮಂಗಳಾರತಿ ಮಾಡುವಂಥ ಕರ್ಪೂರ ಬೆಳಗುವಂಥ ತಟ್ಟೆ ಆಗಿರ್ಬೋದು, ಅರ್ಶಿನ ಕುಂಕುಮದ ಬಟ್ಲಾಗಿರ್ಬೋದು, ಯಾವುದೇ ಆಗಿರಲಿ, ಹಿತ್ತಾಳೆ, ತಾಮ್ರದ್ದು ಅಥವಾ ಬೆಳ್ಳಿದಾಗಿದ್ದರೂ ಕೂಡ ನೀವು ಈ ಒಂದು ನೀರಲ್ಲಿ ಅದ್ದಿ ತೆಗೆಯೋದ್ರಿಂದ ಆರಾಮಾಗಿ ಚಿಕ್ಕ ಚಿಕ್ಕ ಕಲೆಗಳು ಕಿಲುಬಾಗಿರತ್ತೆ, ಚುಕ್ಕೆಗಳಾಗಿರತ್ತೆ, ಎಲ್ಲ ಕೂಡ ನಿಮಿಷಗಳಲ್ಲಿ ಮಾಯ ಆಗತ್ತೆ. ಹೆಚ್ಚು ಶ್ರಮ ಕೂಡ ವಹಿಸದೇನೆ. ನೋಡಿ, ನಾನಿಲ್ಲಿ ಒಂದು ಅಗಲವಾಗಿರುವಂಥ ಬೇಷನ್ ತೊಗೊಂಡಿದ್ದೀನಿ. ನಾವಿಲ್ಲಿ ತಗೊಳ್ಳುವಂಥ ಹಿತ್ತಾಳೆ, ತಾಮ್ರದ ಅಥವಾ ಸಿಲ್ವರ್ ಪಾತ್ರೆಗಳೇನಿರುತ್ತೆ ಎಲ್ಲನೂ ನೀರಲ್ಲಿ ಮುಳುಗಬೇಕು. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಅಗಲವಾಗಿರೋ ದೊಡ್ಡದಾಗಿರುವಂಥ ಪಾತ್ರೆನ ತೊಗೊಳ್ಳಿ. ನಾನಿಲ್ಲಿ ಒಂದು 4 ಚಂಬಾಗೋಷ್ಟು ನೀರನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ಇದರೊಟ್ಟಿಗೆ ನಾವು ಲೆಮನ್ ಸಾಲ್ಟನ್ನು ಸೇರಿಸ್ಕೋಬೇಕು. ಅಂದರೆ ಕನ್ನಡದಲ್ಲಿ ಇದನ್ನು ಲಿಂಬುಪ್ಪು ಅಂತ ಹೇಳಿ ಕರೀತಾರೆ. ಲೆಮನ್ ಸಾಲ್ಟ್ ಅಂದರೆ ನಿಮಗೆ ಅಂಗಡಿಗಳಲ್ಲಿ ಸಿಗತ್ತೆ ಅಥವಾ ನೀವು ಆನ್ಲೈನಲ್ಲಿ ಸಿಗತ್ತೆ, ಅಲ್ಲಿಂದ ಕೂಡ ತರಿಸ್ಕೋಬೋದು. ಸಾಮಾನ್ಯವಾಗಿ ಇದು ಎಲ್ಲ ದಿನಸಿ ಅಂಗಡಿಗಳಲ್ಲಿ ಸಿಗತ್ತೆ, ಅಲ್ಲಿ ಕೇಳಿ ನೋಡಿ. ಇದೇನಿರುತ್ತೆ ಇದು ನಮ್ಮ ಈ ಒಂದು ಹಿತ್ತಾಳೆದಾಗಿರ್ಬೋದು, ತಾಮ್ರದ್ದಾಗಿರ್ಬೋದು, ಅದು ಕಿಲುಬು ಕಟ್ಟಿರತ್ತೆ, ಜೊತೆಗೆ ಕಪ್ಪು ಕಪ್ಪು ಚುಕ್ಕೆಗಳಾಗಿರತ್ತೆ. ಅದನ್ನು ತೆಗಿಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಾನಿಲ್ಲಿ 1 ಟೀ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಅಥವಾ ನಾವು ಜಾಸ್ತಿ ಪಾತ್ರೆಗಳನ್ನು ತೊಳ್ಕೊತಾ ಇದ್ದೀವಿ, ದೊಡ್ಡ ದೊಡ್ಡ ಪಾತ್ರೆಗಳನ್ನು ಹೆಚ್ಚು ನೀರಲ್ಲಿ ಮುಳುಗಿಸ್ತಾ ಇದ್ದೀವಿ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ 1 ಅಥವಾ 2 3 ಟೀ ಸ್ಪೂನ್ವರೆಗೂ ನೀವು ಹಾಕ್ಕೋಬೋದು. ನಂತರ ನಾನಿಲ್ಲಿ ಲಿಕ್ವಿಡ್ ಹಾಕೋತಾ ಇದ್ದೀನಿ. ಡಿಶ್ ವಾಷರ್ ಲಿಕ್ವಿಡ್ ಏನು ಬರುತ್ತೆ ಅದನ್ನು ಸೇರಿಸ್ಕೋತಾ ಇದ್ದೀನಿ 1 ಟೀ ಸ್ಪೂನಷ್ಟು. ಅಂದರೆ ನಾವಿಲ್ಲಿ ದೀಪದ್ದಾಗಿರ್ಬೋದು ಅಥವಾ ಊದ್ಬತ್ತಿ ಸಿಕ್ಸೋವಂಥದ್ದು ಅಥವಾ ಮಂಗಳಾರತಿ ಮಾಡುವಂಥದ್ದು, ಕರ್ಪೂರ ಬೆಳಗುವಂಥದ್ದು, ಅದರಲ್ಲಿ ಸ್ವಲ್ಪ ಜಿಡ್ಡಿನ ಅಂಶ ಇರುತ್ತೆ, ಎಣ್ಣೆ ಅಂಶ ಇರುತ್ತೆ, ಅದು ಸಹಿತವಾಗಿ ಹೋಗಬೇಕಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಲಿಕ್ವಿಡನ್ನು ಸೇರಿಸ್ಕೋತಾ ಇದ್ದೀನಿ. 1 ಟೀ ಸ್ಪೂನ್ ಅಷ್ಟೇ ಆದರೆ ಸಾಕಾಗತ್ತೆ. ಹಾಕಾದ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. 1 ನಿಮಿಷಗಳವರೆಗೆ ಈ ಒಂದು ಲೆಮನ್ ಸಾಲ್ಟು ಮತ್ತು ಲಿಕ್ವಿಡ್ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೇ ಬಿಟ್ಬಿಡಬೇಕು. ಆ ಲೆಮನ್ ಸಾಲ್ಟ್ ಏನಿರುತ್ತೆ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು, ಕರಗಬೇಕು. ಅದಕ್ಕೋಸ್ಕರ 1 ನಿಮಿಷಗಳವರೆಗೆ ಹಾಗೆ ಬಿಟ್ಬಿಡಿ. ನೋಡಿ, ನಮ್ಮ ಈ ಒಂದು ಮ್ಯಾಜಿಕ್ ನೀರು ರೆಡಿಯಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಹಿತ್ತಾಳೆ ತಾಮ್ರದ ದೇವರ ಸಾಮಾನುಗಳನ್ನು ಆರಾಮಾಗಿ ತೊಳ್ಕೊಬೋದು. ನೋಡಿ, ಇದು ತಾಮ್ರದ ಬಟ್ಲು ಯಾವ ರೀತಿಯಾಗಿದೆ ಅಂತೇಳಿ ನೀವು ನೋಡ್ಬೋದು. ತೊಳೆದಾದ್ಮೇಲೆ ಇದು ಯಾವ ರೀತಿ ಚೇಂಜ್ ಆಗುತ್ತೆ ಅಂತೇಳಿ ಕೂಡ ನೀವಿಲ್ಲಿ ನೋಡ್ಬೋದು. ನಾನಿಲ್ಲಿ ತಾಮ್ರದ್ದು ಮತ್ತು ಹಿತ್ತಾಳೆದು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನೋಡಿ ಒಂದೊಂದನೇ ಈ ನೀರಲ್ಲಿ ಹಾಕೋತಾ ಇದ್ದೀನಿ. ಕಂಪ್ಲೀಟಾಗಿ ಎಲ್ಲನೂ ಚುಕ್ಕೆ ಚುಕ್ಕೆ ಆಗಿದೆ, ಜೊತೆಗೆ ತುಂಬಾ ಕಲೆಗಳು ಹೆಚ್ಚಾಗಿ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲವನ್ನು ಕೂಡ ನಾನಿಲ್ಲಿ ಈ ಒಂದು ನೀರಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲನೂ ಹಾಕಿಬಿಟ್ಟು 1 ನಿಮಿಷಗಳ ಕಾಲ ನಾವು ಹಾಗೇ ಬಿಟ್ಬಿಡಬೇಕು. ನೋಡಿ, ಇಲ್ಲಿ ನೀರಲ್ಲಿ ಹಾಕಿದ ಕೆಲವೇ ಸೆಕೆಂಡುಗಳಲ್ಲಿ ಇದರ ಬಣ್ಣ ನೀವು ನೋಡ್ಬೋದು, ಇಲ್ಲಿ ಎಷ್ಟು ಚೇಂಜ್ ಆಗಿದೆ ಅಂಥೇಳಿ. ಒಳ್ಳೆ ಬಣ್ಣ ಬಂದಿದೆ, ಹೊಳಿಲಿಕ್ಕೆ ಶುರುವಾಗಿದೆ. ತಾಮ್ರದ ಬಿಂದಿಗೆನ ನೀವು ನೋಡ್ಬೋದು ಎಷ್ಟು ಒಂದು ಕಪ್ಪು ಕಲೆ ಆಗಿದೆ, ಚುಕ್ಕೆ ಆಗಿದೆ, ತುಂಬ ಅಂದರೆ ತುಂಬಾ ಕಪ್ಪು ಕಲೆ ಆಗಿದೆ ಅಂಥೇಳಿ ನಾನಿಲ್ಲಿ ಮುಳುಗಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ಮುಳುಗಿಸಿದ ತಕ್ಷಣವೇ ಇದರ ಬಣ್ಣ ಯಾವ ರೀತಿ ಚೇಂಜ್ ಆಗಿದೆ ಅಂಥೇಳಿ ನೋಡ್ಬೋದು. ಇಲ್ಲಿ ಯಾವ ರೀತಿ ಇದೆ, ಜೊತೆಗೆ ಇಲ್ಲಿ ಯಾವ ರೀತಿಯಾಗಿ ಅದರ ಒಂದು ಹೊಳಪು ಹೆಚ್ಚಾಗಿದೆ ಅಂಥೇಳಿ ಈ ರೀತಿ 1 ನಿಮಿಷಗಳವರೆಗೆ ಮುಳುಗಿಸ್ಕೋಬೇಕು ಚೆನ್ನಾಗಿ. ನೋಡಿ, ಈ ರೀತಿ ತುಂಬ ಕಡಿಮೆ ನೀರಿದೆ ಅಂದರೆ ನೋಡಿ ಈ ರೀತಿ ಒಂದೊಂದೇ ಭಾಗ ಸ್ವಲ್ಪ ಸ್ವಲ್ಪ ಮುಳುಗಿಸ್ತಾ ಹೋಗಬೇಕು. ತುಂಬ ನೀರಿದೆ ಅಂತಂದರೆ ಅದು ಫುಲ್ ಮುಳುಗೋವರೆಗೂ ಹಾಕ್ಬಿಟ್ಟು ಮುಳುಗಿಸಿ ಇಡಬೇಕು. ಈ ರೀತಿ ದೊಡ್ಡ ಪಾತ್ರೆ ಆದರೆ ಸ್ವಲ್ಪ ಸ್ವಲ್ಪನೇ ಹಾಗೇ ಹಾಕ್ಬಿಟ್ಟು ಚೆನ್ನಾಗಿ ಮುಳುಗಿಸ್ಕೋಬೇಕು. ನೋಡಿ, ಒಳಗಡೆ ಎಲ್ಲೆಲ್ಲಿ ಇದರ ನೀರು ತಾಗಿದೆಯೋ ಆ ಭಾಗದಲ್ಲಿ ಆ ಚುಕ್ಕೆ ಇರುತ್ತೆ, ಕಲೆ ಇರುತ್ತೆ, ಅದೆಲ್ಲ ಕಂಪ್ಲೀಟಾಗಿ ಹೋಗಿದೆ. ಇನ್ನು ಎಲ್ಲಿ ನೀರು ತಾಗಿಲ್ವೋ ಅಥವಾ ನೀರು ಅದಕ್ಕೆ ಎಲ್ಲಿ ಹೋಗಲಿಕ್ಕೆ ಆಗಿಲ್ವೋ ಆ ಭಾಗದಲ್ಲಿ ಹಾಗೆಯೇ ಉಳಿದಿದೆ. ನಾನು ಇಲ್ಲಿ ಕಂಪ್ಲೀಟಾಗಿ ಎಲ್ಲ ಭಾಗದಲ್ಲೂ ಈ ರೀತಿ ಮುಳುಗಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಗಂಟೆ ಮತ್ತು ಊದ್ಬತ್ತಿ ಸಿಕ್ಸೋ ಅಂಥದ್ದು, ಆ ಕರ್ಪೂರ ಬೆಳಗುವಂಥದ್ದು, ತೀರ್ಥ ಹಾಕುವಂಥ ಪಾತ್ರೆ ಆಗಿರ್ಬೋದು, ಎಲ್ಲವನ್ನು ಕೂಡ ಒಂದೊಂದನೇ ಮುಳುಗಿಸ್ತಾ ಇದ್ದೀನಿ. ಈ ರೀತಿ ನಾವು 1 ನಿಮಿಷಗಳವರೆಗೆ ಕಂಪ್ಲೀಟಾಗಿ ನೀರಲ್ಲಿ ಹಾಗೇ ಬಿಟ್ಬಿಡಬೇಕು. ನೋಡಿ, ನಾನಿಲ್ಲಿ 1 ನಿಮಿಷಗಳ ನಂತರ ತೋರಿಸ್ತಾ ಇದ್ದೀನಿ. ಎಲ್ಲೂ ಕೂಡ ಒಂದು ಚಿಕ್ಕ ಕಲೆ ಕೂಡ ಉಳಿದಿಲ್ಲ. ಅಷ್ಟು ನೀಟಾಗಿ ನಾವು ಹೆಚ್ಚು ಶ್ರಮ ಪಡುವಂಥ ಅವಶ್ಯಕತೆಯೇ ಇಲ್ಲ, ಉಜ್ಜುವಂಥ ಅವಶ್ಯಕತೆ ಇಲ್ಲ. ಅಷ್ಟು ನೀಟಾಗಿ ಈ ಒಂದು ಕಲೆಗಳು ಕಂಪ್ಲೀಟಾಗಿ ಹೋಗಿದೆ. ಜೊತೆಗೆ ಬಣ್ಣ ನೋಡ್ಬೋದು ನೀವು, ಯಾವುದೇ ಪಿತಾಂಬ್ರ ಹಾಕಿಲ್ಲ ಅಥವಾ ಸಬೀನ ಹಾಕಿಲ್ಲ, ಏನನ್ನೂ ಹಾಕಿಲ್ಲ. ಹುಣಸೆ ರಸ ಆಗಿರ್ಬೋದು, ಏನನ್ನೂ ಹಾಕಿಲ್ಲ. ಎಷ್ಟು ಒಂದು ಒಳ್ಳೆಯ ಬಣ್ಣವನ್ನು ಪಡ್ಕೊಂಡಿದೆ ಈ ಒಂದು ತಾಮ್ರದ ಬಿಂದಿಗೆ ಅಂಥೇಳಿ. ಜೊತೆಗೆ ಹಿತ್ತಾಳೆದು ಕೂಡ ಅಷ್ಟೇ ಒಂದು ಒಳ್ಳೆಯ ಹೊಳಪನ್ನು ಕೂಡ ಪಡ್ಕೊಂಡಿದೆ ಅಂಥೇಳಿ. ನೋಡಿ, ಬಟ್ಲು ಯಾವ ರೀತಿಯಾಗಿ ಇತ್ತು ಮೊದಲಿಗೆ, ಈಗ ಯಾವ ರೀತಿಯಾಗಿ ಆಗಿದೆ ಅಂಥೇಳಿ ನೋಡಿ. ಹಿತ್ತಾಳೆ ಅರಿಶಿನ ಕುಂಕುಮದ ಬಟ್ಲು ಕೂಡ ತೋರಿಸ್ತಾ ಇದ್ದೀನಿ, ಯಾವ ರೀತಿಯಾಗಿ ಆಗಿದೆ, ಎಷ್ಟು ಹೊಳಪನ್ನು ಪಡ್ಕೊಂಡಿದೆ ಅಂಥೇಳಿ. ಖಂಡಿತವಾಗ್ಲೂ ಈ ರೀತಿ ಚಿಕ್ಕ ಚಿಕ್ಕ ಸಾಮಾನು ಅಂತಲ್ಲ, ನೀವು ದೊಡ್ಡ ದೊಡ್ಡ ತಟ್ಟೆಗಳಾಗಿರ್ಬೋದು ಅಥವಾ ದೀಪಗಳಾಗಿರ್ಬೋದು, ಎಲ್ಲವನ್ನು ಕೂಡ ಆರಾಮಾಗಿ ಇದೇ ರೀತಿಯಾಗಿ ತೊಳ್ಕೊಬೋದು. ಇನ್ನು ಪ್ರತಿದಿನ ಪೂಜೆ ಮಾಡೋ ಅಂಥದ್ದಾಗಿರ್ಬೋದು, ಅದನ್ನು ಕೂಡ ನೀವು ನಿಮಿಷಗಳಲ್ಲಿ ಕ್ಲೀನ್ ಮಾಡ್ಕೋಬೋದು. ಇನ್ನು ವರ್ಷಾನುಗಟ್ಟಲೆ ಹಬ್ಬಗಳಲ್ಲಿ ಅಷ್ಟೇ ನಾವು ತಕ್ಕೋತೀವಿ ಅಂತನ್ನೋಂಥ ಈ ರೀತಿ ಪೂಜಾ ಸಾಮಾನುಗಳನ್ನು ಕೂಡ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಯಾವುದೇ ಒಂದು ಟೆನ್ಷನ್ ಇಲ್ಲದೇ ಆರಾಮಾಗಿ ಈ ರೀತಿ ನೀರಲ್ಲಿ ಮುಳುಗಿಸಿ ತೆಗೆದು ಬಿಟ್ಟರೆ ತುಂಬಾ ಕ್ಲೀನ್ ಆಗುತ್ತೆ, ಒಂದು ಚೂರು ಕೂಡ ಕಲೆಗಳು ಉಳಿಯೋದಿಲ್ಲ. ನೋಡಿ, ಕಂಪ್ಲೀಟಾಗಿ ಆಗಿದೆ. ಈಗ ಆ ಒಂದು ನೀರಿನಿಂದ ತೆಗೆದಾದ್ಮೇಲೆ ಈ ರೀತಿ ನೋಡಿ, ಒಳ್ಳೆ ನೀರಲ್ಲಿ ನೀಟಾಗಿ ಒಂದು ಸತಿ ನಾವು ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ನಾವು ಲೆಮನ್ ಸಾಲ್ಟ್ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಈ ರೀತಿ ಮತ್ತೆ ನಾವು ಒಳ್ಳೆ ನೀರಲ್ಲಿ ಈ ಒಂದು ಸಾಮಾನುಗಳೇನು ತೊಳೆದಿದ್ವಲ್ಲ ಅದನ್ನು ಮತ್ತೆ ಬೇರೆ ನೀರಲ್ಲಿ ಈ ರೀತಿ ನೀಟಾಗಿ ಒಂದು ಸತಿ ತೊಳೆದಿಟ್ಕೊಂಡ್ಬಿಟ್ರೆ ನಮ್ಮ ದೇವರ ಸಾಮಾನುಗಳು ಕಂಪ್ಲೀಟಾಗಿ ಕ್ಲೀನಾಗಿ ಹೋಗ್ತವೆ. ನೋಡಿ, ಈ ರೀತಿ ತೊಳೆದಿರೋ ಅಂಥದ್ದನ್ನು ಎಲ್ಲದನ್ನು ನಾನು ಈ ಕಡೆ ಎತ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ಇನ್ನೊಂದು ಟಿಪ್ಸನ್ನು ಹೇಳ್ತೀನಿ. ಈ ರೀತಿ ತೊಳೆದಾದ್ಮೇಲೆ ಹೀಗೇ ಇಡೋದ್ರಿಂದ ತುಂಬ ಬೇಗನೆ ಕಪ್ಪು ಕಲೆಗಳಾಗತ್ತೆ, ಚುಕ್ಕೆಗಳಾಗತ್ತೆ, ಹಾಗೆಯೇ ಕಿಲುಬು ಕಟ್ಟಿದಾಗ ಆಗ್ಬಿಡತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ರೀತಿ ಹಿತ್ತಾಳೆದಾಗಿರ್ಬೋದು ಅಥವಾ ತಾಮ್ರದ್ದಾಗಿರ್ಬೋದು ಅಥವಾ ಬೆಳ್ಳಿಯ ಪೂಜಾ ಸಾಮಗ್ರಿಗಳಾಗಿರ್ಬೋದು, ಎಲ್ಲವನ್ನು ನಾವೇನು ಮಾಡಬೇಕಪ್ಪ ಅಂದರೆ ಈ ರೀತಿ ನೀರಿನಂಶ ಇರಲಿಕ್ಕೆ ಬಿಡಬಾರ್ದು. ಈ ರೀತಿ ತೊಳೆದ ಆದ ತಕ್ಷಣ ಒಂದು ಒಣಗಿರುವಂಥ ಕಾಟನ್ ಬಟ್ಟೆಯಿಂದ ನೀಟಾಗಿ ಇದನ್ನು ಒರೆಸ್ಕೊಂಬಿಡಬೇಕು. ಒಂದು ಚೂರು, ಒಂದು ಡ್ರಾಪ್ ಕೂಡ ನೀರಿನಂಶ ಇರಬಾರ್ದು. ಆ ರೀತಿ ಚೆನ್ನಾಗಿ ಒರೆಸ್ಕೊಬೇಕು. ಈ ರೀತಿ ನೀರಿನಂಶ ಏನೂ ಇಲ್ಲದೆ ಇರೋ ಹಾಗೆ ನೀಟಾಗಿ ಒರೆಸಿ ನಂತರ ನೀಟಾಗಿ ನಾವು ತೆಗೆದಿಟ್ಕೊಳ್ಳೋದ್ರಿಂದ ಚುಕ್ಕೆ ಆಗುವಂಥದ್ದು, ಕಪ್ಪು ಕಲೆಗಳು ಅಥವಾ ಕಿಲುಬು ಬರೋವಂಥದ್ದು ಆ ರೀತಿ ಆಗೋದಿಲ್ಲ. ಜೊತೆಗೆ ತುಂಬ ಸಮಯಗಳವರೆಗೆ ಇದೇ ರೀತಿಯಾಗಿ ಪಳಪಳ ಅಂಥೇಳಿ ಹೊಳಿತಾ ಇರತ್ತೆ. ನೀವು ನೋಡ್ಬೋದು ಇಲ್ಲಿ ಹಿತ್ತಾಳೆ ಸಾಮಗ್ರಿಗಳು ಬಂಗಾರದ ಬಣ್ಣಕ್ಕೆ ಬಂದಿದೆ ಅಂಥೇಳಿ ಅಷ್ಟು ಒಂದು ಒಳ್ಳೆಯ ಹೊಳಪನ್ನು ಅವು ಪಡೆದಿದೆ. ಜೊತೆಗೆ ಆ ತಾಮ್ರದ್ದು ಕೂಡ ಅಷ್ಟೇ ತುಂಬಾ ಒಂದು ಒಳ್ಳೆಯ ಬಣ್ಣವನ್ನು ಪಡ್ಕೊಂಡಿದೆ. ಒಂದು ಚೂರು ಕಪ್ಪು ಕಲೆಗಳಿಲ್ಲ. ತುಂಬ ಒಂದು ಹೊಸದಾಗಿರುವಂಥ ಒಂದು ಪಾತ್ರೆ ಸಾಮಾನುಗಳೇನೋ ಅನ್ನೋ ರೀತಿಯಲ್ಲಿ ಆಗಿದೆ. ಇದೇ ರೀತಿಯಾಗಿ ಅಡುಗೆ ಮನೆಯಲ್ಲಿ ಬಳಸುವಂಥ ಹಿತ್ತಾಳೆ ತಾಮ್ರದ ಪಾತ್ರೆಗಳನ್ನು ಸಹ ನೀವಿಲ್ಲಿ ತೊಳ್ಕೊಬೋದು. ಇನ್ನು ಪ್ರತಿನಿತ್ಯ ಪೂಜೆ ಮಾಡುವಂಥ ಸಾಮಾನುಗಳನ್ನು ಆರಾಮಾಗಿ ನಿಮಿಷಗಳಲ್ಲಿ ನೀವು ವಾಶ್ ಮಾಡ್ಕೋಬೋದು. ಇನ್ನು ವಾರಕ್ಕೊಮ್ಮೆ ತೊಳ್ಕೊತೀವಿ, 15 ದಿನಕ್ಕೊಮ್ಮೆ ತೊಳ್ಕೊತೀವಿ ಅಂದರೆ ಆರಾಮಾಗಿ ತೊಳ್ಕೊಬೋದು.
ಇನ್ನು ವರ್ಷಾನುಗಟ್ಟಲೆ ಹಾಗೆ ಇಟ್ಟಿರ್ತೀವಿ. ಅಂದರೆ ಪೂಜಾ ಸಮಯಗಳಲ್ಲಿ ಮಾತ್ರ ನಾವು ಕೆಲವೊಂದು ಈ ರೀತಿ ಹಿತ್ತಾಳೆ ತಾಮ್ರದ ಪಾತ್ರೆಗಳನ್ನು, ದೀಪಗಳಾಗಿರ್ಬೋದು ಎಲ್ಲವನ್ನು ತೆಗಿತಾ ಇರ್ತೀವಿ. ಅವನ್ನು ಕೂಡ ನೀವು ಇದೇ ರೀತಿಯಾಗಿ ವಾಶ್ ಮಾಡ್ಕೋಬೋದು. ನಿಮಗೆ ತೊಳೆದಿದ್ದೀವಿ ಅನ್ನುವಂಥ ಅನುಭವನೇ ಆಗೋದಿಲ್ಲ. ಅಷ್ಟು ಸುಲಭವಾಗಿ, ಅಷ್ಟು ಕ್ಲೀನಾಗಿ, ಅಷ್ಟು ನೀಟಾಗಿ ವಾಶ್ ಮಾಡ್ಕೋಬೋದು. ಖಂಡಿತವಾಗ್ಲೂ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ ನೀವು ಕೂಡ ನಿಮ್ಮ ಮನೆಯ ಹಿತ್ತಾಳೆ ತಾಮ್ರದ ಜೊತೆಗೆ ಬೆಳ್ಳಿಯ ಪಾತ್ರೆ ಸಾಮಾನುಗಳನ್ನು, ಪೂಜಾ ಸಾಮಗ್ರಿಗಳನ್ನು ಆರಾಮಾಗಿ ವಾಶ್ ಮಾಡ್ಕೋಬೋದು. ಈ ಒಂದು ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.